ನಮ್ಮ ತಾಯಿ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಮಂದಿರ ಹೆಸರು ಹೇಳ್ಕೊಂಡು ಮೂರು ಪ್ರಶ್ನೆ ಕೂತ್ಕೊಂಡಿದ್ವಿ. ಅದು ನಾನು ಏನು ಕೂತ್ಕೊಂಡಿದ್ದೆ ಅದು ನಾನು ಬರ್ದಿದೆ. ಬಟ್ ನಾನು ಕೂತ್ಕೊಂಡಿದ್ದ ಜಾಗ ಅನ್ನೋದು ಸತ್ಯ, ಅದಕ್ಕೆ ಕರ್ಕೊಂಡೇ ಬಿಟ್ಟಿದ್ದೆ.
ಶಿವನ ಹುಡುಕುವಿಯಾಕವ್ವ, ಶ್ರೀ ಮೈಲಾರಕ್ಕೆ ಬಾರವ್ವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ Tagaduru ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮ ತಾಯಿ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಮಂದಿರ ಹೆಸರು ಹೇಳ್ಕೊಂಡು ಮೂರು ಪ್ರಶ್ನೆ ಕೂತ್ಕೊಂಡಿದ್ವಿ. ಅದು ನಾನು ಏನು ಕೂತ್ಕೊಂಡಿದ್ದೆ ಅದು ನಾನು ಬರ್ದಿದೆ. ಬಟ್ ನಾನು ಕೂತ್ಕೊಂಡಿದ್ದ ಜಾಗ ಅನ್ನೋದು ಸತ್ಯ, ಅದಕ್ಕೆ ಕರ್ಕೊಂಡೇ ಬಿಟ್ಟಿದ್ದೆ. ಚೆನ್ನಾಗಿದೆ. ನಾವು ಈ ಫಸ್ಟ್ ಸಲ ಬಂದಿರೋದು.
ನಮ್ಮ ಹೆಸರು ಮಧು ಅಂತ. ನಾವು ತುರುವೇಕೆರೆ ತಾಲೂಕು ಪಿಂಡ್ಮಾನಹಳ್ಳಿಯಿಂದ ಬಂದಿರೋದು. ನಾವು ನಾಲ್ಕು ಪ್ರಶ್ನೆ ಕೂತ್ಕೊಂಡು ಸತ್ಯ, ಅದು ನಾಲ್ಕು ಪ್ರಶ್ನೆ ಕೂತ್ಕೊಂಡು ಸತ್ಯ, ಅದೇನೇ ನಾಲ್ಕು ಪ್ರಶ್ನೆ ಕೇಳಿದೆ. ನಾನು ಆ ಜಾಗನೇ ಕೂತ್ಕೊಂಡೆ, ಆ ಜಾಗನೇ ಆಗಿದೆ. ಮನೆ ಬಗ್ಗೆ ಕೇಳಿ ಅದು ನನಗೆ ಕರೆಕ್ಟಾಗಿ ಅನ್ಸುತ್ತೆ, ಕರೆಕ್ಟ್ ಅನ್ಸುತ್ತೆ ನನಗೆ, ಅದೇನೇ ಅನ್ಸುತ್ತೆ. ಇಲ್ಲ, ನಾನು ಎಲ್ಲೂ ನೋಡಿಲ್ಲ. ನಾನು ಯೂಟ್ಯೂಬಲ್ಲಿ ಈ ಥರ ನೋಡ್ಬಿಟ್ಟು ನನ್ನ ಫ್ರೆಂಡ್ ಅಂತ ಕೇಳ್ಕೊಂಡು ಒಂದ್ಸಲ ಬರೋಣ ಅಂತ ಹೇಳ್ಬಿಟ್ಟು ಇವತ್ತು ಫಸ್ಟ್ ಟೈಮ್ ನಾವು ಬಂದಿದ್ದು. ನಮಗೂ ನಮ್ಮ ಫ್ರೆಂಡ್ ಇವನು ಫ್ರೆಂಡ್ ಇವರು ಮತ್ತೆ ನಮ್ಗದು ಯೂಟ್ಯೂಬಲ್ಲಿ ನೋಡಿದ್ದು ಒಂದ್ಸಲ ವಿಡಿಯೋ, ಹಂಗಾಗಿ ನಮ್ಗೆ ಅದು ಮನಸ್ಸಿಗೆ ಒಂದು ಮಾಡ್ಬೇಕು ಒಂದ್ಸಲ ಹೋಗ್ಬೇಕು ಅಂತ ಬಂದ್ವಿ. ಇಲ್ಲ, ನಮ್ಗೆ ಅದೇ ನಂಬಿಕೆ ಆಯ್ತು. ಮತ್ತೆ ನಾನು ಜಾಗ ಕೂತ್ಕೊಂಡಿದ್ದು ಅದೇ ಜಾಗ ಕೂತ್ಕೊಂಡಿದ್ದು ಅದೇ ಜಾಗಕ್ಕೆ ಬಂದಿದ್ದು.
ರೆಡ್ಡಿ, ತುರುವೇಕೆರೆ ತಾಲೂಕು. ನಾನು ಏನು ಅನ್ಕೊಂಡಿದ್ದೆ ಅದೇ ಬರುತ್ತೆ ಅನ್ಸೈತೆ. ಒಳ್ಳೇದು ಬರ್ತಿದೆ, ನೋಡೋದು ಅಭಿವೃದ್ಧಿ ಕೊಡ್ತಾ ನಾನು ಅನ್ಕೊಂಡಿದ್ದೆ ಹೇಳೈತೆ, ಒಳ್ಳೇದು ಅನ್ಸ ಒಳ್ಳೇದಾಗುತ್ತೆ ಅಂತ.
ಏನಿಲ್ಲ, ನಾವು ಮ- ಈಗ ಕಾರ್ ತಗೊಂಡಿದ್ವಿ. ಅಲ್ಲೇ ಒಂದು ವರ್ಷ ಆಗಿ ತಗೊಂಡು ಏನು ಸಮಸ್ಯೆ ಇಲ್ಲ, ತ- ಎಲ್ಲ ನಡೀತಾ ಇತ್ತು, ವ್ಯವಹಾರ ಎಲ್ಲ ನಡೀತಾ ಇತ್ತು. ಈಗ ಒಂದು ಮೂರು ದಿನದ ಹಿಂದೆ ಯಾರೋ ಮನೆ ಹತ್ರ ಬಂದು ಕೋಳಿ ಕುಯ್ದು ಕಾರ್ ಓಡಬಾರ್ದು ಅಂತ ಅಂದ್ಬಿಟ್ಟು ರಸ್ತೆ ಬಲಿ ಕೊಟ್ಟು ಎಲ್ಲ ಮಾಡ್ಬಿಟ್ಟು ಹೋಗಿದ್ದಾರೆ. ಅದು ಏನಂತ ಸಮಸ್ಯೆ ಅಂತ ನಮಗೆ ಗೊತ್ತಿರಲಿಲ್ಲ. ನಾವೀಗ ಗಾಡಿ ನೋಡ್ತೀವಿ, ದೇವರ ಸನ್ನಿಧಾನಕ್ಕೆ ಬಂದ್ವಿ. ಸನ್ನಿಧಾನಕ್ಕೆ ಬಂದಾಗ ಅಮ್ಮ ಹತ್ರ ಕೇಳಿದ್ವಿ, ಏನು ತೊಂದರೆ ಏನು ಅಂತ ಕೇಳಿದ್ಮೇಲೆ ಅಮ್ಮ ಬರ್ದಿಂತ ಅಂತ ಹೆಸರು ಅಂತ ಹೇಳಿದೆ. ಅವರಿಂದನೂ ಕೂಡ ತೋರಿಸಿದೆ. ಅದಕ್ಕೆ ಅಮ್ಮನ ಪರಿಹಾರ ಕೇಳಿದ್ದೀವಿ. ಅಮ್ಮ ಏನು ಪರಿಹಾರ ಹೇಳ್ತದೆ ಅದನ್ನ ತಡೆ ಓಡಿಸಿ ಅಂತ ಹೇಳಿದೆ. ಅದನ್ನ ಇದು ಮಾಡ್ತಾರೆ, ತಡೆ ಓಡಿಸೋಣ ಅಂತ ಅನ್ಸುತ್ತೆ. ಏನೋ ಮನ್ಸಲ್ಲಿ ಏನು ಅನ್ಕೊಂಡಿದ್ದೆ ಎಲ್ಲ ಅಮ್ಮ ಹೇಳಿದೆ. ಪವರ್ಫುಲ್ ಇದೆ.
ನನ್ನ ಹೆಸರು ಸುಮಾ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವೆಲ್ಲ ತುಂಬ ನಾಲ್ಕು ಐದು ಸರಿಂದ ಬಂದಿದ್ದೀವಿ. ನಾನು ಏನು ನಮ್ಮ ಮನೆಗೆಲ್ಲ ಕರ್ಕೊಂಡು ಕಳಸ ಸ್ಥಾಪನೆ ಎಲ್ಲ ಮಾಡಿಸಿದ್ರು. ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗಿದೆ. ಇವಾಗ ನಂಗೆ ಏನೋ ಬೇಜಾರಾಯಿತು, ನಾನು ಅಂದ್ಕೊಂಡಿದ್ದೆ ಕರ್ಕೊಂಡೋಗಿ ತೋರಿಸ್ತೀನಿ.
ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪ್ರಶ್ನೆ ಇದಾವ ನಿಮ್ಮ, ನಿಜನಾ? ಹಾಂ, ವ್ಯವಹಾರದ ಬಗ್ಗೆ ಯಾರು ಕೇಳ್ತಾ ಇದ್ರಿ? ನೀವೇನಾ? ಆರೋಗ್ಯ ಸಮಸ್ಯೆ ಯಾರಿಗೆ?
ಸ್ವಲ್ಪ ಸಾಲದ ಸಮಸ್ಯೆ ಏನಿಲ್ಲ. ಯಾರಿಗಾರು ಕೊಟ್ಕಿಟ್ಟು ಸಿಕ್ಕಾಕೊಂಡಿದ್ದೀರಾ? ಅದೇನಿಲ್ಲ. ಇದು ಯಾವ್ದಾದ್ರು ಭೂಮಿ ವಿಚಾರ ರಗಳೆ ಇದೆಯಾ ನಿಮ್ಮದು? ಒಂದು ವ್ಯವಹಾರದ ಬಗ್ಗೆ ಹೇಳ್ತಾ ಇದ್ದೀರಿ, ಆರೋಗ್ಯ ಸಮಸ್ಯೆ, ಭೂಮಿ ವಿಚಾರದ ರಗಳೆ, ಒಂದು ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ನಿಜನಾ? ನಾಲ್ಕು ಪ್ರಶ್ನೆ ಹಾಗೆ ಏನಾದ್ರು ಕೇಳಿ ನೀವು.
ಈಗ ನಮ್ಮ ಮನೆ ಕಟ್ಟಕ್ಕೆ ಕೈ ಹಾಕಿದ್ವಿ.
ಅದೇ ವ್ಯವಹಾರದ ಬಗ್ಗೆ ಅಂತ ಹೇಳಿದೆ ಹೇಳಿ. ಹಾಂ
ಬಗೆಹರುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಸಾಲ.
ನೋಡುವ, ಮನೆ ಕಟ್ಟೆ ಕೈ ಹಾಕಿ ಕೈ ಹಾಕ್ಬಿಟ್ಟಿದ್ದೀರಾ ಅಲ್ಲೇ?
ಇಲ್ಲ, ಇವಾಗ ಹಾಕ್ಬೇಕು.
ಹಾಕ್ಬೇಕಾ? ಸೈಟ್ ಎಲ್ಲ ನೋಡಿದ್ದೀರಾ ನೀವು?
ಸೈಟ್ ತಗೊಂಡಿದ್ದೀವಿ.
ಎಲ್ಲಿ?
ಬೆಂಗಳೂರು.
ಬೆಂಗಳೂರಲ್ಲಿ. ನೋಡುವ, ಎಷ್ಟು ಎಷ್ಟು
ಇಪ್ಪತ್ತೈದು
ಇಪ್ಪತ್ತೈದು ಮೂವತ್ತು ಸೈಟ್ ತಗೊಂಡಿದ್ರಂತೆ. ಅಲ್ಲಿ ಮನೆ ಕಟ್ಟಕ್ಕೆ ಕೈ ಹಾಕ್ತಾರೆ. ನಿನ್ನ ಹೆಸರು ಹೇಳಿ. ಅಭಿವೃದ್ಧಿ ಆಗತ್ತಾ ತಾಯಿ ಆ ಜಾಗದಲ್ಲಿ? ಆಗತ್ತಾ? ಹಂಗೆ ಬರ್ತೀರಾ ಕಡೆಗೆ ಯಾರು ಒಬ್ರು ಬುದ್ಧಿವಂತರು? ಇದು ನಿಮ್ಮ ಸೈಟು, ಇದು ಉತ್ತರ, ಇದು ಪೂರ್ವ. ಎರಡು ಬಾಗಿಲು ಕೊಟ್ಕೊಂಡ್ರೆ ಮನೆ ಅಭಿವೃದ್ಧಿ ಅಂತ ಹೇಳ್ತಾ ಇದೆ.
ನಂದಿ ನಂದಿ ಬಾಗಿಲು
ಸೂರ್ಯ ಬಾಗಿಲು, ನಂದಿ ಪೂರ್ವದ ಬಾಗಿಲು, ಎರಡು ಬಾಗಿಲು ಕೊಟ್ರೆ ನಿಮ್ಮ ಮನೆ ಅಭಿವೃದ್ಧಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನೋಡಿ ಸತ್ಯನ ಹೆಂಗೆ ಅಂತ ಸೈಟನ್ನ ಕರೆಕ್ಟಾಗಿದೆಯಾ? ಹಾಂ, ನಿಮಗೆ ಸೆಟ್ ಇರೋದು ಅವಾಗ ಮಾಡ್ಕೋಗಿ ಹೇಳೋದು. ವಿಚಾರ ಇವ್ರಂತ ಬೇಕಾದ್ರೆ ಏನು ಮಾಡಬೇಕು? ಮನೆಗೆ ಒಂದು ಕಳಸ ಸ್ಥಾಪನೆ ಮಾಡಬೇಕಾಗುತ್ತೆ ಅಂತ ಹೇಳುತ್ತೆ. ಸ್ವಲ್ಪ ಅಲ್ಲಿ ವೈರಿಗಳ ಕಾಟ ಜಾಸ್ತಿ ಇದೆ, ಅದರಿಂದ ಮುಂದೂಡೋಕೆ ಹಬ್ಬ ಆಗ್ತಾ ಇಲ್ಲ. ಅದು ಹಾಗೆ ಸುಮಾರು ದಿನ ಆಗ್ಬೇಕಾಯ್ತ ಜಮೀನಿದು ಅಗ್ರ ತಗಳ ಜಾಸ್ತಿ ಇದೆ. ಅದು ಕಳಸ ಸ್ಥಾಪನೆ ಮಾಡ್ಕೊಂಡು ನಾನು ಪೂಜೆ ಮಾಡಿ ನಾನೇ ಬಂದು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಜಮೀನು ನಿಮ್ಮಂತಿಯಾಗಿ ಮನೆ ಕಟ್ಟಕ್ಕೆಲ್ಲ ಅಭಿವೃದ್ಧಿ ಆಗುತ್ತೆ ಅನ್ನೋದಾರೆ. ಇಷ್ಟಾಗ ಜಾಗದಲ್ಲಿ ಯಾವ್ದಾದ್ರು ಜಾಗ ನಿಮ್ಮ ಮನಸ್ಸಲ್ಲಿ ಕೂತ್ಕೊಳ್ಳಿ, ತಾಯಿ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಲ್ಗಳು, ನಿಮ್ಮನ್ನೇ ಕರ್ಕೊಂಡು ಹೋಗ್ಬೇಕು ಅವಳು. ಕೂತ್ಕೊಳ್ಳಿ ಪಟ್ಟಂತ ನೋಡುವ ಕಷ್ಟ ನಿವಾರಣೆ ಮಾಡ್ತಾರೆ. ಜಾಗ ಹೋಗ್ತಾ ಇದ್ದೀನಿ. ಸೋಮು ಕೊಟ್ಟೆ ಕನ್ನಡ. ಅದೇನಾ? ಹಾ, ಸತ್ಯನಾ? ಮಾಡ್ಕೊ. ಮನೆ ಬಾಗಿಲು ಯಾವ ಬಾಗಿಲು? ಪೂರ್ವ ಬಾಗಿಲು. ನೋಡವ ತಾಯಿ, ಸಮಸ್ಯೆಯನ್ನು ಹೇಳವ. ಒಂದು, ಎರಡು, ಮೂರು. ಅಣ್ಣ ಮೂರು ಪ್ರಶ್ನೆ ಇದ್ದಾವಣ್ಣ ನಿನ್ನವ. ಹಾ, ವ್ಯವಹಾರದಲ್ಲಿ ಅಡಚಣೆಗಳಾಗ್ತಾ ಇದ್ದಾವಣ್ಣ. ಸ್ವಲ್ಪ ಹಣಕಾಸಿನ ಇಳು- ಇಳಿಮುಖ ಆಗ್ತಾ ಇದೆಯಾ ಅಣ್ಣ ದಿನ ದಿನ? ಸ್ವಲ್ಪ ಸಾಲ ಸಮಸ್ಯೆ ಸಿಗ ಸಿಗತ್ತಿದ್ಯಾ? ಹಾ, ಹ್ಮ್ ಸ್ವಲ್ಪ ಮನೆಯ ಆರೋಗ್ಯ ಸಮಸ್ಯೆನೂ ಸರಿ ಇಲ್ಲ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಸ್ವಲ್ಪ ನೀವು ಯಾವ ದೇವ್ರಿಗೆ ಹೋಗಿದ್ರಿ ಹಿಂದೆ ನೀವು?
ಮೊಳಕಟ್ಟಮ್ಮ.
ಹಾಂ, ಅಲ್ಲೇನಾರ ಕಟ್ಲೆ ಇದೆಯಾ ಮನೆಯಲ್ಲಿ? ಮನೇಲಿ ಕಟ್ಲೆಕಾಯಿ ಏನಾರ ಮಡಗಿದ್ದೀರಾ ಮನೇಲಿ? ಒಂದು ಕಟ್ಲೆ ಮಾಡಿ ಮಡಿಕೋಬೇಕು ಆರೋಗ್ಯ ಸಮಸ್ಯೆಗೆ. ಈಗ ಹೇಳಿರೋದು ಇಷ್ಟು ಸತ್ಯನ ಹೇಳಿ. ಹೌದಾ? ಮುಂದೆ ಏನಾದ್ರು ಹೇಳಿ ನಿಮಗೆ.
ಅಷ್ಟೇ, ಅಭಿವೃದ್ಧಿ ಆಗಬೇಕು.
ನೋಡವ, ಅದಕ್ಕೆ ಏನು ಮಾಡ್ಬೇಕವ ತಾಯಿ? ಅಭಿವೃದ್ಧಿ ಆಗಕ್ಕೆ, ವ್ಯವಹಾರ ನಿಲ್ಲಕ್ಕೆ, ಒಂದು ಕೆಲಸ ಫಾಸ್ಟ್ ನಡೆಯಕ್ಕೆ ಏನು ಮಾಡ್ಬೇಕು?
ಅದೇನು ಗೊತ್ತಾ?
ಕಳ್ಸ ಕಳ್ಸನ.
ಗೊತ್ತಾಗಲ್ಲ. ಹಾಂ, ಅದನ್ನು ಮಾಡಿಸ್ಕೊಳ್ಳಿ ಮನೆಗೆ ಆಯ್ತು. ಅದನ್ನು ಮಾಡಿಸ್ಕೊಂಡು ಮುಂದೆ ಕೈ ಹಾಕಿ ನಾನು ಬಂದು ದೊಡ್ಡ ಮಾಡಿಸ್ಕೊಂಡು ನೋಡವ. ಯಾರೋ ಕಾರ್ಗೆ ಕೋಳಿ ಎಲ್ಲ ಕೋದಿ ರಕ್ತ ಎಲ್ಲ ಕೊಟ್ಟಿರೋದು ನಿಜನಾ ಸುಳ್ಳ?
ಕೈ ಕಟ್ಕೊಡು.
ನಿಜನಾ ತಾಯಿ ಇದು? ನಿಜನಾ? ಅವ್ರ ಹೆಸರು ಯಾರು ಬರೆಯವ ನೋಡೋಣ. ಅವ್ರ ಹೆಸರು ಬರುತ್ತೆ ಯಾರು?
ಸೈಲೆಂಟ್, ಯಾರು ಮಾತಾಡಬೇಡಿ.
ರಾ ಆ ಅಕ್ಷರ ಉಪಾಧ್ಯಾಯ ಆಗುತ್ತೆ. ಯಾರು ತಿಳ್ಕೊ?
ನಮ್ಮ ಮನ್ಸಲ್ಲಿ ಕೇಳ್ಕೊತೀನಿ, ಅವ್ರು ಹೇಳೋದು ಅವ್ರೇನವ
ಇವ್ರೆ ಕೂತ್ಕೊಳ್ರಿ ಖುಷಿ ಸರ್, ಕೂತ್ಕೊಳ್ಳಿ.
ಪರಿಹಾರ
ಕೂತ್ಕೊಳ್ಳಿ.
ಪರಿಹಾರ ಏನ್ ಮಾಡ್ಬೇಕವ ಅದಕ್ಕೀಗ? ತಡೆಗಡೆ ಹೊಡಿಬೇಕಾ?
ಕೂತ್ಕೊ.
ಹಾ, ಹೊಡಿಬೇಕಾ? ತಡೆ ಹೊಡಿ.
ಬತ್ತ ಬತ್ತ.
ಅದೇನಕ್ಕೆ ಮಾಡೋರೆ ಗೊತ್ತಿಲ್ಲ ಸ್ವಾಮಿ.
ನೀನು ನಿಧಾನ ಕೇಳ್ಕೊಂಬ, ನಾನು ಹೋಯ್ತೀನಿ ಅಲ್ಲಿ.
ಕಾರ್ ಬಗ್ಗೆ ಮಾಡಿರೋದು, ಓಡಬಾರ್ದು ಕಾರು, ತೊಂದರೆ ಆಯ್ತು ನಿಂತೋಗ್ಬೇಕು ಅಂತ.
ಪರಿಹಾರ ಆಯ್ತದ ಈಗ ತಡೆ ಹೊಡ್ಸಿದ್ರೆ? ಮೊದ್ಲಂಗೆ ವ್ಯವಹಾರ ನಡ್ಸ್ಕೊಂಡು ಹೋಯ್ತೀಯ?
ಹ್ಮ್ ತರಿಸ್ತೀನಿ.
ಅದೇಪ್ಪ, ಮನೇಲಿ ಮತ್ತೆ ಇರಬೇಕಾ ಬೇಡವಾ?
ಅಲ್ಲಿ ಇರೋದ ಬೇಡವವ? ಅದೇ ಮೇಲೆ ಇರ್ಲ ಇವನು, ಹೋಗ ಅಲ್ಲೇ ಇರೋ. ಈಗ ಭೂತಪ್ಪ ಅಂತ ಕೇಳ್ಬಿಟ್ಟು ತಡೆ ಹೊಡ್ಸದ? ಭೂತಪ್ಪ ಅಂತ ಕೇಳ್ಬಿಟ್ಟು ತಡೆ ಹೊಡ್ಸೋದು.
ಕೈ ಬಿಡು. ಕೈ ಕಟ್ಕೊಡ, ಪ್ರಶ್ನೆಗಳು ಕೇಳು.
ಹಾ, ಆಶೀರ್ವಾದ ಮಾಡ್ತಾಯಿ. ಭೂತಪ್ಪ ಅಂತ ತಡೆ ಕಟ್ಟಿ ಹೊಡ್ಸ, ನಾನು ನೋಡ್ಕೋತೀನಿ ತಡೆ.
ಎಲ್ಲನೂ ಮಾಡ್ತೀನಿ, ಮತ್ತೆ ಕೈ ಬಿಡ್ತೀನಿ.
ನನ್ನ ಕೈ ಬಿಡೋಕ್ಕಿಲ್ಲ, ನೀನು ಕಾಪಾಡ್ತೀನಿ.
ಹ್ಞೂ.
ಯಾವ್ದಾದ್ರು ಜಾಗ ಕೂತ್ಕೊಂಡು ಬಾಸಂದ್ರ ತಗೊಳ್ಳಿ. ಯಾವುದೇ ಕಾರಣಕ್ಕೆ ದೂತಪ್ಪ ತಡೆ ಓಡಿಸ್ತೀನಿ, ನನ್ನ ಕೈ ಬಿಡೋಕ್ಕಿಲ್ಲ, ನೀನು ಯಾವ್ದಾದ್ರು ಒಂದು ಜಾಗ ಕೂತ್ಕೋತೀನಿ, ಜಾಗ ಕರ್ಕೊಂಡು ನನ್ನ ಬಾಸಂತ್ರ ಕೊಡವ.
ಕಳ್ಸ ಇಟ್ಕೊಳ್ಳಿ.
ಕಳ್ಸ ಇಟ್ಕೊಳ್ಳಿ, ತುದಿ ಇಟ್ಕೊಳ್ಳಿ.
ಜರಿನ ಬಂದು
ಹೋಗಿ ಅದೇಯಾ?
ಇದೆಯಾ?
ಹಾ, ಹೋಗಿ.
ಇದೆಯಾ?
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.